ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಧೃತಿ ಎಸ್ ಜೈನ್. ನಾನು ಆರನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಈಗ ಭಗವಾನ್ ಶ್ರೀ ಆದಿನಾಥ ತೀರ್ಥಂಕರರ ಬಗ್ಗೆ ಮಾತನಾಡುತ್ತೇನೆ. ವರ್ತಮಾನ ಕಾಲದ ಮೊದಲನೆಯ ತೀರ್ಥಂಕರರಾದ ವೃಷಭನಾಥರು ನಾಭಿರಾಜ ಮತ್ತು ಮರುದೇವಿಯರಿಗೆ ಪುತ್ರರಾಗಿ ಸುಷಮ ದುಷಮ ಎಂಬ ಮೂರನೆಯ ಕಾಲದಲ್ಲಿ ಅಯೋಧ್ಯೆಯಲ್ಲಿ ಜನಿಸಿದರು. ಇವರು ಜನ್ಮದಿಂದಲೇ ಮತಿ ಶ್ರುತ ಅವಧಿಜ್ಞಾನಿಗಳಾಗಿದ್ದರು. ದೇವೇಂದ್ರ ಪರಿವಾರರು ಮಗುವಿಗೆ ಜನ್ಮಾಭಿಷೇಕವನ್ನು ಮೇರು ಪರ್ವತದಲ್ಲಿ ಮಾಡಿ ವೃಷಭ ಎಂಬ ಹೆಸರನ್ನಿಟ್ಟರು. ಇವರನ್ನು ಆದಿನಾಥರೆಂದು ಪುರದೇವರೆಂದು ಕರೆಯುತ್ತಾರೆ. ಆ ಕಾಲದಲ್ಲಿ ಜನರಿಗೆ ಜೀವನ ಮಾಡಲು ಹಸಿ ಮಸಿ, ಕೃಷಿ, ವ್ಯಾಪಾರ, ಶಿಲ್ಪ, ವಿದ್ಯೆ ಮುಂತಾದ ವಿಚಾರಗಳನ್ನು ತಿಳಿಸಿದರು. ಇದರಿಂದ ಇವರಿಗೆ ಆದಿಬ್ರಹ್ಮ ಎಂದು ಕರೆಯುತ್ತಾರೆ. ಇವರಿಂದ ಇಕ್ಷ್ವಾಕು ವಂಶವು ಪ್ರಸಿದ್ಧವಾಯಿತು. ವೃಷಭನಾಥರಿಗೆ ಯಶಸ್ವತಿ ಮತ್ತು ಸುನಂದೆ ಎಂಬ ಇಬ್ಬರು ಪತ್ನಿಯರಿದ್ದರು. ಯಶಸ್ವತಿಯಿಂದ ಭರತನೇ ಮೊದಲಾದ ನೂರು ಮಂದಿ ಗಂಡು ಮಕ್ಕಳು, ಬ್ರಾಹ್ಮಿದೇವಿ ಎಂಬ ಒಬ್ಬಳು ಹೆಣ್ಣು ಮಗಳು ಜನಿಸಿದರು. ಸುನಂದೆಗೆ ಬಾಹುಬಲಿ ಎಂಬ ಮಗನು, ಸುಂದರಿ ಎಂಬ ಮಗಳು ಜನಿಸಿದರು. ಐನೂರು ಧನು ಪರಿಮಿತ ದೇಹವನ್ನು ಪಡೆದಿದ್ದರೂ ಸುವರ್ಣವರ್ಣ ಉಳ್ಳವನಾಗಿದ್ದರು. ಆದಿನಾಥರು ಒಂದು ದಿನ ನೀಲಾಂಜನೆಯ ನೃತ್ಯವನ್ನು ನೋಡುತ್ತಿದ್ದಾಗ ನೃತ್ಯ ಮುಗಿಯುವ ಮೊದಲೇ ಆಯುಷ್ಯ ಮುಗಿದಿದ್ದರಿಂದ ದೇವೇಂದ್ರನು ಬೇರೊಬ್ಬ ನೀಲಾಂಜನೆಯನ್ನು ಅಲ್ಲಿ ನೃತ್ಯ ಮಾಡುವುದಕ್ಕಾಗಿ ನೀಲಾಂಜನಾ ಪಾತ್ರಧಾರಿಯನ್ನು ಸೃಷ್ಟಿಸಿದನು. ಅದು ಆದಿನಾಥರು ತಮ್ಮ ಅವಧಿ ಜ್ಞಾನದಿಂದ ಇದನ್ನು ಅರಿತು ವೈರಾಗ್ಯಗೊಂಡು ಎಂಬತ್ತ ಮೂರು ಲಕ್ಷ ಪೂರ್ವವನ್ನು ಅರಮನೆಯಲ್ಲೇ ಕಳೆದು ವೈರಾಗ್ಯಗೊಂಡಾಗ ಆದಿನಾಥರಿಗೆ ಲೌಕಾಂತಿಕ ದೇವತೆಗಳು ಬಂದು ವೈರಾಗ್ಯವನ್ನು ಉತ್ತೇಜಿಸಿದರು. ದೀಕ್ಷೆ ಸ್ವೀಕರಿಸಿದ ಆದಿನಾಥರು ತಪಸ್ ಆರು ತಿಂಗಳು ತಪಸ್ಸು ಮಾಡಿದರು. ಆದ ನಂತರ ಆಹಾರಕ್ಕಾಗಿ ಹೊರಟರು. ಆಗ ಮುನಿಗಳಿಗೆ ಆಹಾರ ಕೊಡುವ ಕ್ರಮವು ಆಗಿನ ಜನತೆಗೆ ತಿಳಿಯದಿದ್ದ ಕಾರಣ ಮುನಿಗಳಿಗೆ ಆಹಾರ ದೊರಕಲೇ ಇಲ್ಲ. ಶ್ರೇಯಾಂಸರಾಜನು ಜಾತಿ ಸ್ಮರಣೆಯಿಂದ ಆಹಾರ ಕೊಡುವ ಕ್ರಮವನ್ನು ತಿಳಿದು ನವದಾ ಭಕ್ ನವದಾ ಭಕ್ತಿಯಿಂದ.
ಆಹಾರ ನೀಡುವ ಮೂಲಕ ಇಕ್ಷುರಸವನ್ನು ಆಹಾರ ದಾನ ಮಾಡಿದನು. ಆದಿನಾಥರು ಶುಕ್ಲಧ್ಯಾನದ ಬಲದಿಂದ ಪ್ರಿಯಾಗ್ ಅಲಹಾಬಾದ್ನಲ್ಲಿ ಆಲದ ಮರದ ಕೆಳಗೆ ಕೇವಲ ಜ್ಞಾನ ಪಡೆದರು. ಸಮವಸರಣದಲ್ಲಿ ವಿರಾಜಮಾನರಾಗಿ ಭವ್ಯ ಜೀವರಿಗೆ ಹಿತದ ಉಪದೇಶ ನೀಡಿದರು. ಆ ಸಮವಸರಣದಲ್ಲಿ ಎಂಬತ್ನಾಲ್ಕು ಮಂದಿ ಗಣಧರರು, ಭರತ ಚಕ್ರವರ್ತಿಯು ಮುಖ್ಯ ಶ್ರೋತೃ ಆಗಿದ್ದರು. ಗೋಮುಖ ಮತ್ತು ಯಕ್ ಚಕ್ರೇಶ್ವರಿಯು ಯಕ್ಷಯಕ್ಷಿಯಾಗಿದ್ದರು. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಲ್ಲಿ ಅಭಿಜಿತ್ ಲಗ್ನ ಮುಹೂರ್ತದಲ್ಲಿ ಹದಿನಾಲ್ಕನೇ ಗುಣಸ್ಥಾನವನ್ನು ದಾಟಿ ಊರ್ಧ್ವಗಮನ ಮಾಡಿ ಸಿದ್ಧಲೋಕದಲ್ಲಿ ಶಾಶ್ವತವಾಗಿ ನೆಲೆಸಿ ಸಿದ್ಧರಾದರು. ಜೈ ಬೋಲೋ ಶ್ರೀ ಆದಿನಾಥ ತೀರ್ಥಂಕರ ಭಗವಾನ ಕಿ ಜೈ. ಎಲ್ಲರಿಗೂ ಜೈ ಜಿನೇಂದ್ರ.